Moulyakan ಪರೀಕ್ಷೆ ಪ್ರಶ್ನೋತ್ತರ ಪತ್ರಿಕೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಹಿಂದಿಯಲ್ಲಿ ನಾವು ಆಲ್ರೆಡಿ ಕ್ವಶನ್ ಪೇಪರನ್ನು ಸಹಿತ ಹಾಕಿದ್ದೀವಿ. ಸೊ ಇವತ್ತು ನಾವೇನು ಮಾಡೋಣ ಅಂತಂದರೆ ಕೀ ಉತ್ತರಗಳನ್ನು ಪ್ರಕಟವನ್ನು ಮಾಡೋಣ. ಅದರ ಕೀ ಉತ್ತರಗಳ ಕುರಿತು ಏನಿದ್ದಾವೆ, ಯಾವೆಲ್ಲ ಸರಿ ಉತ್ತರಗಳಿದ್ದಾವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋವನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಫಸ್ಟ್ ಟೈಮ್ ವಿಡಿಯೋವನ್ನು ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ಎಲ್ಲ ವಿಷಯಗಳಲ್ಲಿನೂ ಕೂಡ ಕೀ ಉತ್ತರಗಳನ್ನು ಅಪ್ಡೇಟ್ ಮಾಡ್ತೀವಿ ಅಂತ ಹೇಳ್ತಾ, ಎಸ್, ಬಹು ಆಯ್ಕೆಗಳಲ್ಲಿ ಪ್ರಶ್ನೆ ಒಂದಿತ್ತು, ಸ್ವತಂತ್ರ ಕಾ ಸಮಾನಾರ್ಥಕ ಶಬ್ದ ಹೇ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಡಿ ಪರತಂತ್ರ ಹೇ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಎಸ್, ಪರತಂತ್ರ ಹೇ ಅಂತಕ್ಕಂಥದ್ದು ಸರಿಯಾದ ಉತ್ತರ ಡಿ. ಇನ್ನು ಎರಡನೇ ಪ್ರಶ್ನೆ, ನಿಮ್ನಲಿಖಿತ್ ಮೈಸೆ ಪುಲ್ಲಿಂಗ ಶಬ್ದ ಅಂತ ಕೇಳಿದ್ದಾರೆ. ಈ ನಾಲ್ಕರಲ್ಲಿ ಪುಲ್ಲಿಂಗ ಶಬ್ದ ಇರ್ತಕ್ಕಂಥದ್ದು ಭಾಯಿ ಹೇ ಅಂತಕ್ಕಂಥದ್ದು. ಸೊ ಆಪ್ಷನ್ ಬಿ ಭಾಯಿ ಹೇ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಮುಂದೆ ಮೂರನೇ ಪ್ರಶ್ನೆ ಇತ್ತು, ಬಚ್ಚಾ ಶಬ್ದಕ ಅನ್ಯವಚನ ರೂಪ ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ಆಪ್ಷನ್ ಡಿ ಬಚ್ಚೆ ಹೈ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂತಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ನಾಲ್ಕನೇ ಪ್ರಶ್ನೆ, ನಿಮ್ನಲಿಖಿತ ಶಬ್ದ ಮೇಸೆ ಸಂಜ್ಞಾ ಶಬ್ದ ಹೇ ಅಂತ ಕೇಳಿದ್ದಾರೆ. ಸೊ ಕೋವಾ ಅಂತಕ್ಕಂಥದ್ದು ಏನಪ್ಪ ಅಂದರೆ ಸಂಜ್ಞಾ, ಅದು ಕೂಡ ಪ್ರಾಣಿವಾಚಕ ಸಂಜ್ಞಾ ಆಗ್ತದೆ. ಸೊ ಅದು ಕೂಡ ತಮಗೆ ನೆನಪಿನಲ್ಲಿ ಇಟ್ಕೊಳ್ಬೇಕು. ನಾಲ್ಕನೇದು ಕೋವಾ. ಐದನೇ ಪ್ರಶ್ನೆ ಇತ್ತು, ತಿಮ್ಮಕ್ಕನೇ ಪೇಡ್ ಪೌದೋ ಕಿ ರಕ್ಷಾ ಕಿ ಅಂತ ಇದೆ, ರೇಖಾಂಕಿತ ಶಬ್ದ ವ್ಯಾಕರಣ ಕಿ ದೃಷ್ಟಿ ಮೇ ಅಂತ ಕೇಳಿದ್ದಾರೆ. ಆಯ್ಕೆ ಬಿ ಕ್ರಿಯಾ ಹೇ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಐದರಲ್ಲಿ ಆಪ್ಷನ್ ಬಿ ಕ್ರಿಯಾ ಹೇ. ಇನ್ನು ಮುಂದಿನ ಪ್ರಶ್ನೆ ಇತ್ತು, ಮಟಕ ಮಟಕರ ಕೆ ಪೂಂಚ್ ಹಿಲಾತಿ ಆಸಮಾನ ಮೇ ಉಡಿ ಪತಂಗ ಇದೆ. ಇಲ್ಲಿ ದ್ವಿರುಕ್ತಿ ಶಬ್ದ ಯಾವುದು ಅಂತ ಕೇಳಿದ್ದಾರೆ. ದ್ವಿರುಕ್ತಿ ಅಂದರೆ ಒಂದೇ ಶಬ್ದ ಎರಡು ಸಾರಿ ಬರಬೇಕು. ಸೊ ಅದು ಡಿ ಅಲ್ಲಿದೆ, ಒಂದೇ ಶಬ್ದ ಮಟಕ್ ಮಟಕರ ಅಂತಿದೆ. So sixth D is the right answer. ಇನ್ನು ಏಳನೇ ಪ್ರಶ್ನೆ ಇತ್ತು, ಚಲನಾಕ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಅಂತ ಕೇಳಿದ್ದಾರೆ. ಸೊ ಆಯ್ಕೆ ಸಿ ಚಲಾನ ಅಂತಕ್ಕಂಥದ್ದು ಆಗ್ತದೆ. ಸೊ ಚಲನ ಚಲಾನ ಹೇ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಎಂಟರಲ್ಲಿ ನಿಮ್ನಲಿಖಿತ್ ಮೈಸೆ ಶುದ್ಧ ವಾಕ್ಯ ಹೇ ಅಂತ ಕೇಳಿದ್ದಾರೆ. ಅದರಲ್ಲಿ ಮೋಹನ್ ಕಿ ಮಾ ಬಿಮಾರ್ ಹೇ ಅಂತಕ್ಕಂಥದ್ದು ರೈಟ್ ಆನ್ಸರ್. ಏಡ್ತದಲ್ಲಿ ಡಿ ಮೋಹನ್ ಕಿ ಮಾ ಬಿಮಾರ್ ಹೇ. ಇನ್ನು ಒಂಬತ್ತನೇ ಪ್ರಶ್ನೆ ಹೋಗೋಣ, ವೃಕ್ಷ ಪ್ರೇಮಿ ನಾಮ್ ಸೆ ಪ್ರಸಿದ್ಧ ಮಹಿಳಾ ಅಂತ ಕೇಳಿದ್ದಾರೆ. ಆಪ್ಷನ್ ಎ ತಿಮ್ಮಕ್ಕ ಹೇ ಅಂತಕ್ಕಂಥದ್ದು ಸರಿಯಾದ ಉತ್ತರ, ತಿಮ್ಮಕ್ಕ ಹೇ ಅಂತಕ್ಕಂಥದ್ದು. ಹತ್ತನೇ ಪ್ರಶ್ನೆ, ನಿಮ್ನಲಿಖಿತ ಶಬ್ದೋ ಮೇ ಸೆ ಸಹಿ ವರ್ತನಿ ವಾಲಾ ಶಬ್ದ ಹೇ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ವರ್ತನಿರೋದು ಆಯ್ಕೆ ಸಿ ವೃಕ್ಷ ಹೇ ಅಂತಕ್ಕಂಥದ್ದು ಸರಿಯಾದ ಉತ್ತರ.
ಮುಂದಿನ ಪ್ರಶ್ನೆ ಎಸ್ 11, ಈ ಡ್ಯಾಶ್ ಲಿ ಅಂತ ಇದೆ. ರಿಕ್ತ ಸ್ಥಾನ ಮೇ ಆನೆ ವಾಲ ಸಹಿ ವರ್ಣ ಕೇಳಿದ್ದಾರೆ. ಆಯ್ಕೆ ಡಿ ಮ ಅಂದರೆ ಅದೇನಾಗ್ತದಪ್ಪ ಅಂದ್ರೆ ಇಮ್ಲಿ ಅಂತಕ್ಕಂಥದ್ದು ಆಗ್ತದೆ. ಎಸ್ ಬೀಡಾ ಉಟಾನ ಅಂತ ಇದೆ. ಸೊ ಬೀಡಾ ಉಟಾನ ಇತ್ತದ್ದು ಮುಹಾವರೆದ ಅರ್ಥ ಏನಾಗ್ತದ? ಜಿಮ್ಮೆದಾರಿ ಲೇನಾ ಹೇ ಆಗ್ತದ. ಸೊ ಆಯ್ಕೆ ಬಿ ಜಿಮ್ಮೆದಾರಿ ಲೇನಾ ಹೇ. ಇನ್ನು ಊಪರ್ ಕಾ ವಿರುದ್ಧಾರ್ಥಕ ಶಬ್ದ ಅಂತ ಕೇಳಿದ್ದಾರೆ. ಆಯ್ಕೆ ಸಿ ನೀಚೆ ಅಂತ ಆಗ್ತದ. ಊಪರ್ ನೀಚೆ, ಆಯ್ಕೆ ಬಿ ನೀಚೆ. 14ರಲ್ಲಿ ವ್ಯಕ್ತಿವಾಚಕ ಸಂಜ್ಞೆ ಯಾವುದು ಅಂತ ಕೇಳಿದ್ದಾರೆ. ಆಯ್ಕೆ ಎ ರಾಹುಲ್ ಅಂತಕ್ಕಂಥದ್ದು ವ್ಯಕ್ತಿವಾಚಕ ಸಂಜ್ಞೆ ಆಗ್ತದ. So 14th A option is the right answer. ತಿಮ್ಮಕ್ಕನೇ ಅಬ್ ತಕ್ 300 ಸೆ ಭಿ ಅಧಿಕ್ ಪೇಡ್ ಲಗಾಯೆ ಹೈ ಅಂತ ಇದೆ. ಸೊ ಇದು ಏನಾಗ್ತದಪ್ಪ ಅಂದ್ರೆ ಆಯ್ಕೆ ಬಿ ಆಗ್ತದ. ತಿಮ್ಮಕ್ಕ ಇಲ್ಲಿಯವರೆಗೆ 300ಕ್ಕಿಂತ ಹೆಚ್ಚು ಮರಗಳನ್ನು ಹಾಕಿದ್ದಾರೆ, ನೆಟ್ಟಿದ್ದಾರೆ ಅಂತ ನಾವೇನು ಮಾಡ್ಬೋದು. ಸೊ ಇದು ಆಯ್ಕೆ ಬಿ ರೈಟ್ ಆನ್ಸರ್. ಇನ್ನು ನೆಕ್ಸ್ಟ್ ಎಸ್ 16ರಲ್ಲಿದೆ ಹಮಾರಿ ಪಹಲಿ ಗುರು ಡ್ಯಾಶ್ ಅಂತ ಇದೆ. ಸೊ ಚಿತ್ರದಲ್ಲಿ ನೋಡಿದರೆ ಸೊ ಡಿ ಮಾತಾ ಅಂತ ಬರ್ತದೆ. ಸೊ ಡಿ ಮಾತಾ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇನ್ನು 17ರಲ್ಲಿ ಹರೇ ರಂಗಕ ಘೋಡಾ ಮಿಲ್ ಗಯಾ ಹೇ ಅಂತ ಇದೆ. ಇಲ್ಲಿ ಕಾ ಅಂತಕ್ಕಂಥದ್ದು ಕಾರಕ ಚಿಹ್ನೆ ಬರ್ತದ. ಈ ಕಾ ಏನಾಗ್ತದಪ್ಪ ಅಂದ್ರೆ ಕಾ ಕಿ ಎಸ್ ಇವೆಲ್ಲ ಏನಪ್ಪ ಅಂದ್ರೆ ಸಂಬಂಧ ಕಾರಕಗಳು ಆಗ್ತಾವ. ಸೊ 17ರಲ್ಲಿ ಎ ಸಂಬಂಧ ಕಾರಕ ಅಂತಕ್ಕಂಥದ್ದು ಸರಿಯಾದ ಉತ್ತರ, ಕಾ ಕಿ ಕೆ. ನೆಕ್ಸ್ಟ್ ಮಕರ ಸಂಕ್ರಾಂತಿ ಕಾ ಆಚರಣ ಮಹಿನಾ ಅಂತ ಕೇಳಿದ್ದಾರೆ. ಸೊ ಆಯ್ಕೆ ಡಿ ಜನವರಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. 18 ಡಿ ಜನವರಿ ಅಂತಕ್ಕಂಥದ್ದು ರೈಟ್ ಆನ್ಸರ್. ಚಾವಲ್ ಆಲೂ ಗೇಹು ರಾಹಿ ಇನ್ಮೆ ಬೇಮೇಲ್ ಶಬ್ದ ಹೇ ಅಂತ ಕೇಳಿದ್ದಾರೆ. ಏಕಂದ್ರೆ ಆಲೂ ಅಂತ ಬರಿಬೋದು, ಆಲೂ ಸಬ್ಜಿ ಅದ. ಸೊ ಬಾಕಿ ಎಲ್ಲ ಏನಿದಾವಪ್ಪ ಅಂದ್ರೆ ಧಾನ್ಯಗಳನ್ನೇ ಇದಾವ. ಸೊ ಆಯ್ಕೆ ಎ ಚಾವಲ್ ಹೇ, ಸಾರಿ ಆಲೂ ಹೇ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇನ್ನು ಲಾಸ್ಟ್ ಮಲ್ಟಿಪಲ್ ಚಾಯ್ಸಲ್ಲಿತ್ತು ನಿಮ್ನಲಿಖಿತ್ ಅಪೂರ್ಣ ವಾಕ್ಯ ಮೇ ಆನೆ ವಾಲಾ ವಾಕ್ಯಾಂಶ ಅಂತ ಕೇಳಿದ್ದಾರೆ. ಶೀಲಾ ನಾಟಕ ಪಡ ರಹಿ ಹೇ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಸೊ ಪಡ ರಹಿ ಹೇ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಈ ಕಥೆಯಲ್ಲಿ ಶಬ್ದಗಳನ್ನು ತುಂಬ ಅಂತ ಹೇಳಿದ್ದಾರೆ. ರಾಜು ಅವರು ಸಂಜು ದೋನೋ ದೋಸ್ತ್ ಅಂತಕ್ಕಂಥದ್ದು ಫಸ್ಟ್ ಬರಿಬೇಕು. ಹರ್ ದಿನ್ ಏಕ್ ಸಾಥ್ ಸ್ಕೂಲ್ ಜಾತೆ ಥೇ ಅಂತಕ್ಕಂಥದ್ದು ಎರಡನೇದು ಬರಿಬೇಕು. ಪಢಾಯಿ ಕರ್ತೆ ಥೇ, ಏಕ್ ದಿನ್ ಸ್ಕೂಲ್ ಸೆ ಆತೆ ಸಮಯ ರಾಸ್ತೆ ಅಥವಾ ಸಡಕ್ ಪರ್ ಅಂತಕ್ಕಂಥದ್ದು. ನೆಕ್ಸ್ಟ್ ಸಾಪ್ ದಿಖಾಯ. ಸೊ ಲಾಸ್ಟ್ ಏನಪ್ಪ ಅಂತಂದರೆ ಸಮಯ ಪರ್ आते समय सड़क पर सांप दिखाई दिया, सांप को देखते ही संजू राजू को अकेला छोड़कर ಭಾಗ ಗಯಾ ಅಂತಕ್ಕಂಥದ್ದು ಏನಾಗಬೇಕು ಬರೀತಕ್ಕಂಥದ್ದು ಇತ್ತು. ಸೊ ಇಷ್ಟು ಉತ್ತರಗಳಿತ್ತು. ದೋಸ್ತ್, ಸ್ಕೂಲ್, ಸಡಕ್, ಭಾಗ್ ಈ ಶಬ್ದಗಳನ್ನು ತುಂಬಬೇಕಿತ್ತು. ಮುಂದಿನ ಪ್ರಶ್ನೆ, ಸೊ ಗದ್ಯಾಂಶ ಇತ್ತು. ಗದ್ಯಾಂಶವನ್ನು ಓದಿ ವಾಕ್ಯಕ್ಕೆ ಉತ್ತರಗಳನ್ನು ಬರಿಬೇಕು. ಪೀನೆ ಕಾ ಪಾನಿ ಕಾ ಮೂಲ ಸಾಧನ್ ಕ್ಯಾ ಹೇ ಅಂತ ಇದೆ. ಉತ್ತರ ನೋಡೋಣ 22 ಅದಲ್ಲಿ. ಎಸ್, ಪೀನೆ ಕೆ ಪಾನಿ ಕಾ ಸಾಧನ್ ವರ್ಷ ಹೇ ಅಂತಕ್ಕಂಥದ್ದು ರೈಟ್ ಆನ್ಸರ್.
ಎರಡನೇದೇನಿದೆ ಅಂತಂದರೆ ಪಾನಿ ಅತ್ಯಂತ ಉಪಯೋಗಿ ಹೇ ಕೈಸೆ ಅಂತ ಕೇಳಿದ್ದಾರೆ. ಸೊ ಆದಲ್ಲಿದೆ ಪಾನಿ ಸಾಫ್ ಸಫಾಯಿ, ನಹಾನ ಧೋನಾ, ಸಿಂಚಾಯಿ ಬುವಾಯಿ ಆದಿ ಕಾರ್ಯಕ್ಕೆ ಲಿಯೆ ಅತ್ಯಂತ ಉಪಯೋಗಿ ಹೇ ಅಂತಕ್ಕಂಥದ್ದು ಆದಲ್ಲಿ ಉತ್ತರ ಬರಿಬೇಕಿತ್ತು. ಇನ್ನು ಎಸ್ ಗಿನ್ತಿ ಪೂರ್ಣ ಕಿಜಿ ಅಂತ ಇದೆ. ಸೊ 23ರ ಆನ್ಸರ್ಸ್ಗಳನ್ನು ನೋಡೋಣ. ಏನಿದೆ ಅಂತಂದರೆ 3, 5, 6, 8, 9, 12, 13, 14, 16, 17, 18, 19 ಅಂತಕ್ಕಂಥದ್ದು ಆಗ್ತದೆ. ಇನ್ನು ಮುಂದಿನ ಪ್ರಶ್ನೆ ಇತ್ತು, ಪದ್ಯಾಂಶ ಕಾ ಭಾವ್ ಅಪ್ನೆ ಶಬ್ದೋं में लिखिए. ಇದು ರಹೋ ಸದಾ ಸಬ್ಸೆ ಹಿಲ್ ಮಿಲ್ಕರ್ ಕಷ್ಟ ಸಹೋ ಜೀವನ್ ಮೇ ಹಸ್ಕರ್. ಉತ್ತರ ನೋಡೋಣ ಏನಿದೆ ಅಂತಕ್ಕನ್ನ. प्रस्तुत पद्यांश अभिनव मनुष्य कविता से लिया गया है। इस कविता के कवि है हरिशंकर कश्यप। कवि कहते हैं कि सभी लोगों के साथ मिलजुल कर रहना चाहिए। जो भी हमारे जीवन में कಷ್ಟ आते हैं उन्हें खुशी से ही सामना करना चाहिए। कष्ट के समय में भी हंसते रहना चाहिए ಅಂತ ಏನು ಮಾಡಿದ್ದಾರೆ ಕವಿ ಹೇಳಿದ್ದಾರೆ. ಇದೇ ತರನಾಗಿರ್ತಕ್ಕಂಥ ಒಂದು 4 ಸಾಲುಗಳನ್ನು ಎಸ್ ಭಾವಾರ್ಥಗಳಲ್ಲಿ ತಾವು ಬರಿಬೇಕು. ಮುಂದಿನ ಪ್ರಶ್ನೆ ಹೋಗೋಣ. 25ರಲ್ಲಿ ಈ ವಾಕ್ಯಾಂಶಗಳನ್ನು ಘಟನಾನುಕ್ರಮದಲ್ಲಿ ಬರಲಿಕ್ಕೆ ಹೇಳಿದ್ದಾರೆ. ಸೊ ಸರಿಯಾಗಿರ್ತಕ್ಕಂಥವು ಏನಾಗ್ತದಂತ ನೋಡೋಣ. ಫಸ್ಟ್ ಇ ಬರಿಬೇಕು. ಓಕೆ, ನೆಕ್ಸ್ಟ್ ಅ, ಬಡಿ ಇ, ಆ. ಸೊ ಈ ಥರನಾಗಿರ್ತಕ್ಕಂಥ ಘಟನೆಗಳನ್ನು ತಾವೇನು ಮಾಡಬೇಕಾಗಿತ್ತು, ಕ್ರಮವಾಗಿ ಜೋಡಿಸಬೇಕಿತ್ತು. ಮುಂದಿನ ಪ್ರಶ್ನೆ ಹೋಗೋಣ. ಮಕರ ಸಂಕ್ರಾಂತಿ ಕೆ ಆಚರಣೆ ಕೆ ಬಾರೆ ಮೇ ಲಿಖಿ ಅಂತ ಇದೆ. ಸೊ ನೋಡುವ ಆಚರಣೆ ಬಗ್ಗೆ ಏನು ಬರಿಬೇಕಂತಂದ್ರೆ मकर संक्रांति जनवरी महीने में दक्षिण भारत में मनाया जाता है। इसे फसल की कटाई का त्योहार भी कहा जाता है। घर घर में सुख संपत्ति के रूप में यह त्योहार मनाया जाता है और इस त्योहार से उत्तरायण पुण्यकाल का आरंभ होता है ಅಂತ ತಾವೇನು ಮಾಡಬೇಕಾಗಿತ್ತು ಬರೆದ್ರ ಸೊ ಇದಕ್ಕೂ ಕೂಡ ಅಂಕಗಳನ್ನು ಕೊಡ್ತಿದ್ರು. ಇನ್ನು ಮುಂದಿನ ಪ್ರಶ್ನೆ ಹೋಗೋಣ. ಪ್ರಶ್ನೆ 27. ಈ ಶಬ್ದಗಳಿದಾವ. ಈ ಶಬ್ದಗಳನ್ನ ವ್ಯಕ್ತಿವಾಚಕಗಳಲ್ಲಿ ಯಾವುದು, ವಸ್ತುವಾಚಕಗಳಲ್ಲಿ ಯಾವುದು, ಪ್ರಾಣಿವಾಚಕಗಳಲ್ಲಿ ಯಾವುದು ಅನ್ನೋದನ್ನ ತಾವೇನು ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು. ಉತ್ತರ ನೋಡುವ. ಅಲ್ಲಿ ವ್ಯಕ್ತಿವಾಚಕದಲ್ಲಿರ್ತಕ್ಕಂಥದ್ದು ಅಮರ, ಸಂಜನಾ, ಸೋಹೇಲ್, ಅಶ್ವಿನಿ, ಸಾನಿಯಾ. ವಸ್ತುವಾಚಕದಲ್ಲಿರ್ತಕ್ಕಂಥದ್ದು ಮೇಜ್, ಪುಸ್ತಕ್, ಡಿಬ್ಬಾ, ಕುರ್ತಾ, ಚಾವಲ್. ಪ್ರಾಣಿವಾಚಕದಲ್ಲಿರ್ತಕ್ಕಂಥದ್ದು ಹಾತಿ, ಗಾಯ್, ಹಿರನ್, ಬೈ. ಸೊ ಚುಟ್ಟಿ ಪತ್ರ ಬರಿಬೇಕಾದ್ರೆ ಸೊ ಫಸ್ಟ್ ಇಲ್ಲಿ ಡೇಟ್ ಹಾಕಬೇಕು, ದಿನಾಂಕ ಹಾಕಿ, ಪ್ರೇಷಕ ನಿಮ್ಮ ಹೆಸರು ಹಾಕಿ, ಹೆಸರು, ತರಗತಿ, ಶಾಲೆ ಹೆಸರು, ಸೇವಾ ಮೇ ಬರೆದು ಪ್ರಧಾನ ಅಧ್ಯಾಪಕ ಹಾಕಿ ಶಾಲೆ ಹೆಸರನ್ನು ತಾವೇನು ಮಾಡಬೇಕು, ಬರಿಬೇಕು. ಮುಂದೆ ಆದರಣೀಯ ಮಹೋದಯ ಬರಿಬೇಕು. ವಿಷಯದಲ್ಲಿ ದೋ ದಿನ ಕಿ छुट्टी ಕಿ ಪ್ರಾರ್ಥನಾ ಹೇತು ಅಂತ ಬರಿಬೇಕು. ಮುಂದೆ ಪತ್ರದ ಮುಖ್ಯ ಭಾಗದಲ್ಲಿ ಸೊ ಈ ವಿಷಯವನ್ನು ತಾವೇನು ಮಾಡಬೇಕು, ಹಾಕಬೇಕು. ಸೊ ಲಾಸ್ಟಿಗೆ ಧನ್ಯವಾದ ಸಹಿತ ಈ ಕಡೆ ಅಭಿಭಾವಕ್ಕೆ ಹಸ್ತಾಕ್ಷರ, ಈ ಕಡೆ ಭವದಿ ಅಂತ ಬರೆದ್ರೆ ಸೊ ಏನಾಗ್ತದಪ್ಪ ಅಂದ್ರೆ ಚುಟ್ಟಿ ಪತ್ರ ಆಗ್ತದ. ಸೊ ನಿಮಗೆ 4 ಅಂಕಗಳನ್ನು ಕೊಡ್ತಾರೆ.